ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕರ್ನಾಟಕ ತಂಡ ಬೃಹತ್ ಚೇಸನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಬಲಿಷ್ಠ ಮುಂಬೈ ಎದುರು ಬರೋಬ್ಬರಿ ಮುನ್ನೂರ ಎಂಬತ್ತ್ಮೂರು ರನ್ಗಳ ಟಾರ್ಗೆಟನ್ನು ಕೇವಲ ನಲವತ್ತಾರು ಪಾಯಿಂಟ್ ಎರಡು ಓವರ್ನಲ್ಲಿ ಚೇಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಯಾರ್ಯಾರು ಹೇಗೆ ಆಡಿದ್ದಾರೆ ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟ್ ಮಾಡಿದ ಮುಂಬೈ ತಂಡವು ಆ, ಆರಂಭಿಕ ಆಘಾತ ಅನುಭವಿಸಿತು. ರಘುವಂಶಿ ಮೊದಲು ಔಟ್ ಆಗ್ತಾರೆ. ಅದಾದ ಬಳಿಕ ಒಂದು ಬೃಹತ್ ಪಾರ್ಟ್ನರ್ಶಿಪ್ ಬರುತ್ತೆ ಆಯುಷ್ ಅವರು ಹಾಗೆಯೇ ಹಾರ್ದಿಕ್ ಅವರಿಂದ. ಸೊ ಇದು ನೂರ ನಲವತ್ತೊಂದು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಆಗಿರುತ್ತೆ. ಈ ಪಾರ್ಟ್ನರ್ಶಿಪ್ ಕೊನೆಗೂ ಎಂಡ್ ಆಗುತ್ತೆ. ಆಯುಷ್ ಅವರು ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಹಾರ್ದಿಕ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಒಂದು ಕಡೆ ನಾಯಕ ಶ್ರೇಯಸ್ ಅಯ್ಯರ್ ಅಬ್ಬರದ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಟಿ ಟ್ವೆಂಟಿ ಲೆವೆಲ್ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ, ಸೂರ್ಯಕುಮಾರ್ ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗಲಿಲ್ಲ, ಅವರು ಕೂಡ ಔಟ್ ಆಗ್ತಾರೆ. ಅದಾದ ಬಳಿಕ ಶಿವಮ್ ದುಬೆ ಮತ್ತು ಶ್ರೇಯಸ್ ಅಯ್ಯರ್ ಟಿ ಟ್ವೆಂಟಿ ಆಟಕ್ಕೆ ಮುಂದಾದರು ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ ಮೂಲಕ ಒಂದು ಅತ್ಯುತ್ತಮ ಟೋಟಲನ್ನು ತಂದರು ಮುಂಬೈ ತಂಡಕ್ಕೆ ಅಂತಲೇ ಹೇಳ್ಬೋದು. ಮುನ್ನೂರ ಎಂಬತ್ತೆರಡು ರನ್ಗಳ ಆ, ಮೊತ್ತವನ್ನು ಕಲೆ ಹಾಕಿದ್ರು ಐವತ್ತು ಓವರ್ನಲ್ಲಿ. ಅದನ್ನು ಬೆನ್ನತ್ತಿದ ಕರ್ನಾಟಕ ತಂಡಕ್ಕೆ ಓಪ್ನಿಂಗಲ್ಲಿ ನಿಕಿನ್ ಜೋಸ್ ಅವರು ಚೆನ್ನಾಗಿಯೇ ಆಡ್ತಾಯಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಅವರು ಔಟ್ ಆಗಬೇಕಾಗಿ ಬರುತ್ತೆ ಇಪ್ಪತ್ತೊಂದಕ್ಕೆ. ಇದರೊಂದಿಗೆ ಮೂವತ್ತಾರಕ್ಕೆ ಒಂದು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಅನೀಶ್ ಮತ್ತು ಮಯಾಂಕ್ ಅವರಿಂದ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಇನ್ಫ್ಯಾಕ್ಟ್ ಬೇಗನೆ ಫಾಸ್ಟಾಗಿ ಕೂಡ ಬಂತು ಅಂತಲೇ ಹೇಳ್ಬೋದು ಈ ಪಾರ್ಟ್ನರ್ಶಿಪ್. ಐವತ್ತೇಳು ಬಾಲ್ನಲ್ಲಿ ಎಪ್ಪತ್ತು ರನ್ಗಳ ಪಾರ್ಟ್ನರ್ಶಿಪ್ ಬಂತು. ಇನ್ನು ಚ ಅದಾದ ಬಳಿಕ ಅಗರ್ವಾಲ್ ಅವರು ಔಟ್ ಆಗ್ತಾರೆ. ಅಗರ್ವಾಲ್ ಅವರು ಔಟ್ ಆದ ಬಳಿಕ ಅನೀಶ್ ಮತ್ತು ಕೃಷ್ಣನ್ ಶ್ರೀಜಿತ್ ಅವರು ಅತ್ಯುತ್ತಮ ಪಾರ್ಟ್ನರ್ಶಿಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ತೊಂಬತ್ನಾಲ್ಕು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕ್ತಾರೆ ಈ ಜೋಡಿ. ಸೊ ಅನೀಶ್ ಅವರು ಎಂಬತ್ತೆರಡು ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಕೊನೆಗೆ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಕೃಷ್ಣನ್ ಶ್ರೀಜಿತ್ ತಗೊಳ್ತಾರೆ. ಅವ್ರಿಗೆ ಪ್ರವೀಣ್ ದುಬೆ ಕೂಡ ಸಾಥ್ ನೀಡ್ತಾರೆ. ಇದರೊಂದಿಗೆ ಈ ಪಾರ್ಟ್ನರ್ಶಿಪ್ಪೇ ಕರ್ನಾಟಕನ ಗೆಲುವಿನ ಕಡೆಗೆ ತಗೊಂಡೋಯ್ತು ಅಂತಲೇ ಹೇಳ್ಬೋದು. ನೂರ ಹತ್ತೊಂಬತ್ತು ಬಾಲ್ನಲ್ಲಿ ನೂರ ಎಂಬತ್ತ್ಮೂರು ರನ್ಗಳ ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಮೂರು ಪಾಯಿಂಟ್ ನಾಲ್ಕು ಓವರ್ ಬಾಕಿ ಇರುವಾಗಲೇ ಬೃಹತ್ ಮುನ್ನೂರ ಎಂಬತ್ತ್ಮೂರು ರನ್ಗಳನ್ನು ಚೇಸ್ ಮಾಡಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತಲೇ ಹೇಳ್ಬೋದು. ಕೃಷ್ಣನ್ ಶ್ರೀಜಿತ್ not out ಆಗಿದ್ದರು ನೂರ ಐವತ್ತು ರನ್ಗಳೊಂದಿಗೆ. ಸೊ ಒಂದು ಬೃಹತ್ ಜಯ ವಿಜಯ್ ಹಜಾರೆ ಟ್ರೋಫಿ ಆರಂಭದಲ್ಲಿ ಕರ್ನಾಟಕ ತಂಡಕ್ಕೆ. ಸೊ ಇದೇ ರೀತಿ ಇಂತಹ ಜಯಗಳು ಮುಂದುವರಿಲಿ ಅಂತ ಹೇಳುವ ಆಶಿಸೋಣ. ಸೊ ಅದು ಕೂಡ ಬೃಹತ್ ಮುಂಬೈ ವಿರುದ್ಧ ವಿನ್ ಆಗಿದ್ದಾರೆ. ಯಾಕಂದರೆ ತುಂಬಾ ಸ್ಟಾರ್ ಪ್ಲೇಯರ್ಸ್ ಇದ್ದರು ಮುಂಬೈ ತಂಡದಲ್ಲಿ. ಆದರೂ ಕೂಡ ಸಖತ್ತಾಗಿ ಆಡಿ ಕರ್ನಾಟಕ ಮ್ಯಾಚನ್ನು ಗೆದ್ದಿದ್ದಾರೆ. ಸೊ ಇದಾಗಿತ್ತು ಈ ವಿಡಿಯೋ. ನಿನ್ನೆನೇ ಆಗಿದೆ ಈ ಮ್ಯಾಚು, ಸ್ವಲ್ಪ ಲೇಟ್ ಆಯಿತು ಅಪ್ಡೇಟ್ ಮಾಡೋದಕ್ಕೆ. ಸೊ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್.